ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ಯುದ್ಧ ಭೂಮಿಯನ್ನು ನೋಡಲು ಹೊರಟ ಧೃತರಾಷ್ಟ್ರನು ದಾರಿಯಲ್ಲಿ ಕೃಪನೇ ಮೊದಲಾದವರನ್ನು ಸಂಧಿಸಿದುದು. ಅವರು ಧೃತರಾಷ್ಟ್ರನನ್ನು ಸಮಾಧಾನಪಡಿಸಿ ತಮ್ಮ ದಾರಿಯನ್ನು ಹಿಡಿದು ಹೊರಟು ಹೋದುದು ಎಂಬ 10ನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಅವರು ಒಂದು ಹರಿದಾರಿಯ ದೂರಕ್ಕೆ ಹೊರಟು ಬಂದೊಡನೆ, ಅಂದರೆ ಧೃತರಾಷ್ಟ್ರನೊಡನೆ ಕೌರವ ಕುಲದ ಸಮಸ್ತ ಸ್ತ್ರೀಯರು ಯುದ್ಧಭೂಮಿಯನ್ನು ಕುರಿತು ಹೊರಟಿರುವಾಗ ದಾರಿಯಲ್ಲಿ ಕೃಪಾ ಅಶ್ವತ್ಥಾಮ ಕೃತವರ್ಮರನ್ನು ಕಂಡರು. ದುಃಖದಿಂದ ಗೋಳಿಡುತ್ತಿರುವ ಅಂಧನಾದ ಆ ಧೃತರಾಷ್ಟ್ರನನ್ನು ಕಂಡೊಡನೆ ಅವರೆಲ್ಲರೂ ಕಣ್ಣೀರು ಸುರಿಸುತ್ತಾ ಗದ್ಗದ ಸ್ವರದಿಂದ, ರಾಜ, ನಿನ್ನ ಪುತ್ರನು ಯಾವ ವಿಧದಿಂದಲೂ ಯಾರಿಂದಲೂ ಮಾಡಲು ಸಾಧ್ಯವಾದ ಕಾರ್ಯಗಳನ್ನು ಮಾಡಿ ತನ್ನ ಪರಿವಾರಗಳೊಡನೆ ಇಂದ್ರಲೋಕವನ್ನು ಸೇರಿದನು. ದುರ್ಯೋಧನನ ಕಡೆಯ ಸೈನ್ಯದಲ್ಲಿ ನಾವು ಮೂವರು ಮಾತ್ರವೇ ತಲೆ ತಪ್ಪಿಸಿಕೊಂಡೆವು, ಮಿಕ್ಕ ಸೈನ್ಯವೆಲ್ಲವೂ ನಶಿಸಿತು ಎಂದನು. ಹೀಗೆ ರಾಜನಿಗೆ ಹೇಳಿದ ಮೇಲೆ ಕೃಪನು ಪುತ್ರಶೋಕದಿಂದ ಪೀಡಿತಳಾದ ಗಾಂಧಾರಿಯನ್ನು ಕುರಿತು, ಅಮ್ಮ, ನಿರ್ಭಯವಾಗಿ ಯುದ್ಧ ಮಾಡಿದ ನಿನ್ನ ಪುತ್ರರು ಅನೇಕ ಶತ್ರು ಸಮೂಹಗಳನ್ನು ಕೊಂದರು, ವೀರಕೃತ್ಯಗಳನ್ನು ಮಾಡಿ ಕೊನೆಗೆ ಮೃತರಾದರು. ಅವರು ನಿರ್ದೋಷವಾದ ಮತ್ತು ಶಸ್ತ್ರಗಳಿಂದ ಜಯಿಸಲ್ಪಟ್ಟ ಉತ್ತಮ ಲೋಕಗಳನ್ನು ಸೇರಿ ಅಲ್ಲಿ ಕಾಂತಿಯುಕ್ತವಾದ ದೇಹಗಳನ್ನು ಧರಿಸಿ ದೇವತೆಗಳಂತೆ ವಿನೋದಿಸುತ್ತಿರುವರು. ಅವರೆಲ್ಲರೂ ಶತ್ರುಗಳನ್ನೆದುರಿಸಿ ಯುದ್ಧ ಮಾಡಿಯೇ ಪ್ರಾಣ ಬಿಟ್ಟವರು. ಆ ಶೂರರಲ್ಲಿ ಒಬ್ಬನಾದರೂ ಬೆನ್ನು ತೋರಿಸಿ ಓಡಲಿಲ್ಲ, ಒಬ್ಬನಾದರೂ ಶತ್ರುವಿಗೆ ತಲೆಬಗ್ಗಿಸಿದವನಿಲ್ಲ. ಅವರೆಲ್ಲರೂ ಶಸ್ತ್ರಗಳಿಂದಲೇ ಸತ್ತವರು. ಯುದ್ಧದಲ್ಲಿ ಶಸ್ತ್ರಗಳಿಂದ ಸಾಯುವುದೇ ಕ್ಷತ್ರಿಯರಿಗೆ ಉತ್ತಮ ಗತಿಯೆಂದು ಹಿರಿಯರು ಹೇಳುವರು. ಆ ವೀರರಿಗಾಗಿ ನೀನು ದುಃಖಿಸಬಾರದು. ಓ ರಾಜ್ಞಿ, ನಿಮ್ಮ ಶತ್ರುಗಳಾದ ಪಾಂಡವರಾದರೂ ಅಪಾಯದಿಂದ ತಪ್ಪಿಸಿಕೊಳ್ಳಲಿಲ್ಲ. ಅಶ್ವತ್ಥಾಮನನ್ನು ಮುಂದಿಟ್ಟುಕೊಂಡು ನಾವು ಮಾಡಿದ ಸಾಹಸ ಕೃತ್ಯಗಳನ್ನು ಕೇಳಿದೆಯಾ? ನಿನ್ನ ಮಗನನ್ನು ಭೀಮಸೇನನು ಅಧರ್ಮ ರೀತಿಯಲ್ಲಿ ಕೊಂದನೆಂಬುದನ್ನು ಕೇಳಿ ಪಾಂಡವ ಶಿಬಿರಕ್ಕೆ ನುಗ್ಗಿ ಅವರಿಗೆ ಪುತ್ರ ವ್ಯಸನವನ್ನು ತಂದೆವು. ದೃಷ್ಟದ್ಯುಮ್ನನೇ ಮೊದಲಾದ ಎಲ್ಲ ಪಾಂಚಾಲರನ್ನು, ದ್ರುಪದ ಕುಮಾರರನ್ನು, ದ್ರೌಪದಿ ಪುತ್ರರನ್ನು ಕೊಂದೆವು. ಹೀಗೆ ನಮ್ಮ ಶತ್ರುವರ್ಗವನ್ನೆಲ್ಲ ವಧಿಸಿ ಈಗಲೇ ನಾವು ಓಡಿ ಬರುತ್ತಿರುವೆವು. ನಾವು ಮೂವರೇ ಇರುವುದರಿಂದ ಇನ್ನು ಮೇಲೆ ಯುದ್ಧಕ್ಕೆ ನಿಲ್ಲಲು ಅಶಕ್ತರು. ಶೂರರು ಮಹಾಧನುರ್ಧಾರಿಗಳು ಆದ ಆ ಪಾಂಡವರು ಪುತ್ರ ವಧವನ್ನು ಕೇಳಿ ಕ್ರೋಧಾವೇಶದಿಂದ ಮುಯ್ಯಿ ತೀರಿಸಿಕೊಳ್ಳಲು ನಾವಿರುವ ಸ್ಥಳವನ್ನು ಹುಡುಕಿಕೊಂಡು ವೇಗದಿಂದ ಓಡಿ ಬರುತ್ತಿರುವರು. ಅವರಿಗೆ ಕೇಡನ್ನುಂಟು ಮಾಡಿ ಬಂದ ನಮಗೆ ಇಲ್ಲಿ ನೆಮ್ಮದಿಯೆಂದಿರಲು ಸಾಧ್ಯವಿಲ್ಲ. ಓ ದೇವಿ, ನಮಗೆ ಅಪ್ಪಣೆಯನ್ನು ಕೊಡು, ದುಃಖಿಸಬೇಡ. ಓ ರಾಜ, ನೀನು ನಮಗೆ ಅನುಮತಿಯನ್ನು ಕೊಡು, ಧೈರ್ಯವನ್ನು ಅವಲಂಬಿಸು. ಈಗ ನಡೆದು ಹೋದ ಕ್ಷಯವನ್ನು ನೋಡಿದಾಗ ನೀನು ಕ್ಷತ್ರಿಯ ಧರ್ಮವನ್ನು ನೆನೆಸಿಕೋ ಎಂದನು.
ಆಮೇಲೆ ಆ ಕೃಪ, ಅಶ್ವತ್ಥಾಮ, ಕೃತವರ್ಮರು ಮೂವರು ರಾಜನಿಗೆ ಪ್ರದಕ್ಷಿಣೆ ಮಾಡಿ ಆತನನ್ನೇ ತಿರುಗಿ ತಿರುಗಿ ನೋಡುತ್ತಾ ಗಂಗಾ ತೀರ ಮಾರ್ಗವಾಗಿ ತಮ್ಮ ಕುದುರೆಗಳನ್ನು ವೇಗದಿಂದ ನಡೆಸಿಕೊಂಡು ಹೋದರು. ಹೀಗೆ ಆ ಮಹಾರಥರು ಮೂವರು ಸ್ವಲ್ಪ ದೂರದವರೆಗೆ ವ್ಯಸನದಿಂದ ಸಂಭಾಷಿಸುತ್ತಾ ಮುಂದೆ ಸಾಗಿ ಆಮೇಲೆ ಬೇರೆ ಬೇರೆ ದಾರಿಯನ್ನು ಹಿಡಿದು ಅಗಲಿ ಹೋದರು. ಕೃಪನು ಹಸ್ತಿನಾಪುರವನ್ನು, ಕೃತವರ್ಮನು ತನ್ನ ದೇಶವನ್ನು, ಅಶ್ವತ್ಥಾಮನು ವ್ಯಾಸನ ಆಶ್ರಮವನ್ನು ಸೇರಿದರು. ಆ ಮೂವರು ವೀರರು ಮಹಾತ್ಮರಾದ ಪಾಂಡುಪುತ್ರರಿಗೆ ಕೇಡನ್ನುಂಟು ಮಾಡಿದ ಭಯಕ್ಕಾಗಿ ಒಬ್ಬರನ್ನೊಬ್ಬರು ಹಿಂತಿರುಗಿ ನೋಡುತ್ತಾ ಸೂರ್ಯೋದಯದೊಳಗಾಗಿ ತಾವು ಉದ್ದೇಶಿಸಿದ ಸ್ಥಳಗಳನ್ನು ಸೇರಿದರು. ಇದಾದ ಮೇಲೆ ಮಹಾರಥರಾದ ಪಾಂಡುಪುತ್ರನು ಅಶ್ವತ್ಥಾಮನನ್ನು ಸಂಧಿಸಿ ಪರಾಕ್ರಮದಿಂದ ಯುದ್ಧ ಮಾಡಿ ಆತನನ್ನು ಜಯಿಸಿದರು. ಇದು 10ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.